ಹಲೋ ಗೈಸ್, RCB ತಂಡಕ್ಕೆ ಇಬ್ಬರು ಕನ್ನಡಿಗರು ಎಂಟ್ರಿ ನೋಡ್ಬೋದು. ಇಂದು RCB ತಂಡ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ, ಅದು ನಮ್ಮ ಎಂ ಚಿನ್ನಸ್ವಾಮಿ ಅಂಗಳಕ್ಕೆ ಮತ್ತೊಂದು ಪಂದ್ಯ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ಈಗ ಇಬ್ಬರು ಕನ್ನಡಿಗರು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಆದರೆ ಆ ಇಬ್ಬರು ಕನ್ನಡಿಗರು ಯಾರಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಇಂದು RCB ತಂಡ ಲಕ್ನೋ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. RCB ತಂಡ KKR ವಿರುದ್ಧ ಈಗ ಸೋತು ಬರ್ತಾ ಇದೆ. ಬಟ್ ಅದರ ಬಳಿಕ ಈಗ RCB ತಂಡಕ್ಕೆ ಇಬ್ಬರು ಕನ್ನಡಿಗರು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಇನ್ನು ಮೊದಲ ಕನ್ನಡಿಗ ಯಾರಪ್ಪ ಅಂದರೆ, ಕಳೆದ ಬಾರಿ ಕೂಡ ಅವರು KKR ವಿರುದ್ಧ ಪ್ಲೇಯಿಂಗ್ 11ನಲ್ಲಿ RCB ತಂಡದ ಪರ ಆಡಿದರು. ಯಾರಪ್ಪ ಅಂದರೆ Vyshyak vijay Kumar. Vyshyak vijay Kumar ಅದ್ಭುತ ಸ್ಪೆಲ್ ಮಾಡಿದರು. ಒಂದು ಹಂತ ಏನಪ್ಪ ಅಂದರೆ ದಯಾಳ್ ಆಗಿರ್ಬೋದು, ಇನ್ನು ಸಿರಾಜ್, ಜೋಸೆಫ್ ಅವರು ದುಬಾರಿ ಬಾಲರಾದರೆ ಇಲ್ಲಿ Vyshyak vijay Kumar ಅದ್ಭುತ ಬಾಲಿಂಗ್ ಪ್ರದರ್ಶನ ನೀಡಿದರು. ಹೀಗಾಗಿ ಇವರು ಬ್ಯಾಟಿಂಗ್ ಕೂಡ ಮಾಡುವ ಕೆಪಾಸಿಟಿ ಹೊಂದಿದ್ದಾರೆ. ಇನ್ನು RCB ತಂಡಕ್ಕೆ ಇವರು ಪ್ಲೇಯಿಂಗ್ 11ನಲ್ಲಿ ಕಣಕ್ಕಿಳಿತಾರೆ. ಬಟ್ ಇನ್ನೊಂದು ಬದಲಾವಣೆ ಏನಪ್ಪ ಅಂದರೆ, ಈಗ ಸ್ಟಾರ್ ಆಟಗಾರ ರಜತ್ ಪಾಟಿದಾರ್ ಅವರ ಜಾಗಕ್ಕೆ ಕನ್ನಡಿಗ manoj bandaje ಅವರು ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಯಾಕಂದರೆ manoj bandaje ಅವರು ಇಲ್ಲಿವರೆಗೆ IPL ಆಡಿಲ್ಲ. ಬಟ್ ಇದು ಆಡಿದರೆ IPLಗೆ ಅವರು ಡೆಬ್ಯೂ ಮಾಡುವ ಸಾಧ್ಯತೆ ಇದೆ. ಬಟ್ ಲಿಸ್ಟ್ ಕೆರಿಯರ್ನಲ್ಲಿ ಇವರು 14 ಪಂದ್ಯದಿಂದ 235 ರನ್ ಗಳಿಸಿದ್ದಾರೆ. ಇನ್ನು 10 ವಿಕೆಟ್ ಸಹ ಇವರು ಪಡೆದಿದ್ದಾರೆ. ಇನ್ನು T20 ಮಾದರಿಯಲ್ಲಿ 20 ಪಂದ್ಯ ಆಡಿದ್ದು 11 ವಿಕೆಟ್ ಮತ್ತು 151 ರನ್ ಸಿಡಿಸಿದ್ದಾರೆ. ಬಟ್ ಇವರು ಬ್ಯಾಟಿಂಗ್ ಮತ್ತು ಬಾಲಿಂಗ್ ಮಾಡೋ ಕೆಪಾಸಿಟಿ ಹೊಂದಿದ್ದಾರೆ. manoj bandaje ಅವರಿಗೆ ಅವಕಾಶ ಸಿಗುತ್ತಾ, ಬಟ್ ರಜತ್ ಪಾಟಿದಾರ್ ಅವರನ್ನೇ ಆಡಿಸ್ತಾರಂತ ಕಾದು ನೋಡಬೇಕು. ಬಟ್ ಏನಾಗುತ್ತೆ ಅಂತ ಮ್ಯಾಚ್ನಲ್ಲಿ ಗೊತ್ತಾಗುತ್ತೆ ವೀಕ್ಷಕರೇ. ಇದು ಏನಪ್ಪ ಅಂದರೆ ಇಬ್ಬರು ಕನ್ನಡಿಗರಿಗೆ ಅವಕಾಶ ಅಂತ ಹೇಳ್ಬೋದು. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ. ಅಲ್ಲಿಯೂ ಕೂಡ ಸ್ಪೋರ್ಟ್ಸ್ ಬಗ್ಗೆ ಮಾಹಿತಿ ಇರುತ್ತೆ. ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ ಇರುತ್ತೆ.